ನಮಸ್ಕಾರ, ಇದು ರಾಜ್ಯದ ಪರ ಧ್ವನಿ ಎತ್ತುವ ಜನದನಿ, ನಾನು ಪ್ರಭು. ನೋಡಿ, mandya ದಲ್ಲಿ ಕ್ರೀಡಾಪಟುಗಳು ಸಾಕಷ್ಟು ಕನಸುಗಳನ್ನು ಕಟ್ಟಿಕೊಂಡವರಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಬೇಕು ಅಂತ ಇದ್ದಾರೆ. ಆದರೆ ಅಲ್ಲಿ ಅತಿ ದೊಡ್ಡ ಕ್ರೀಡಾಂಗಣ ಒಂದು ನಿರ್ಮಾಣ ಆಗಿದೆ. ಅದೇನಾಗ್ತಿದೆ ಅಂತ ಹೇಳಿದ್ರೆ, ಬರೀ ಬಿಲ್ಲನ್ನು ತೆಗೆದಕ್ಕೆ ಮಾತ್ರ ಕ್ರೀಡಾಂಗಣ ಇದೆಯಾ ಅನ್ನುವಂಥ ಅನುಮಾನ ಕಾರಣ ಆಗ್ತಾ ಇದೆ. ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು, ಅವ್ಯವಸ್ಥೆಗಳ ಆಗರದಿಂದ ಆ ಕ್ರೀಡಾಂಗಣ ಕೂಡಿದೆ. ಯಾವುದೇ ಸರ್ಕಾರ ಬಂದರೂ ಕೂಡ ನಿರ್ವಹಣೆ ವೆಚ್ಚ ಅಂತ ಅಥವಾ ಮತ್ತೆ ಮಧ್ಯದ ಅವಧಿಯಲ್ಲಿ ಅಲ್ಲಿ ಕೆಲಸಗಳನ್ನು ಮಾಡಿಸ್ಬೇಕು ಅಂಥೇಳಿ ಲಕ್ಷಾನ್ ಲಕ್ಷ ಕೋಟಿ ಕೋಟಿ ಅನುದಾನ ಬಿಡುಗಡೆ ಆಗ್ತಾ ಇದೆ. ಆದರೆ ಅಭಿವೃದ್ಧಿ ಕೆಲಸಗಳು ಮಾತ್ರ ಆಗ್ತಾ ಇಲ್ಲ ಅಲ್ಲಿ. ಹಾಗಾದರೆ ಯಾವ ಕ್ರೀಡಾಂಗಣ ಅದು, ಏನು ಸಮಸ್ಯೆ ಆಗ್ತಿದೆ? ನಿಮ್ಮ TV5 ಇವತ್ತು ಅದೆಲ್ಲವನ್ನೂ ಕೂಡ ತೆರೆದಿಡುವಂಥ ಕೆಲಸ ಮಾಡ್ತಾ ಇದೆ. ಕಾಯಕಲ್ಪವನ್ನು ಕೊಡಬೇಕು ನಾವು ಅದಕ್ಕೆ. ಇಲ್ಲದೇ ಇದ್ದರೆ ಆವಾಸ ಸ್ಥಾನ, ಹಂದಿ ನಾಯಿಗಳ ಆವಾಸ ಸ್ಥಾನ ಆಗ್ಬಿಡುತ್ತೆ, ಕೊಂಪೆ ಆಗ್ಬಿಡುತ್ತೆ ಅದು. ಕ್ರೀಡಾಂಗಣ ಅನ್ನುವಂಥದ್ದು ನಿರ್ವಹಣೆ ಮಾಡೋಕ್ಕಾಗ್ತಾ ಇಲ್ಲ, ಇನ್ನೂ ಕೂಡ ಅಭಿವೃದ್ಧಿ ಕಂಪ್ಲೀಟಾಗಿ ಮುಗೀತಾ ಇಲ್ಲ. ಅಭಿವೃದ್ಧಿಯ ನೆಪದಲ್ಲಿ ಅಧ್ವಾನ ಆಗಿದೆ mandya ಜಿಲ್ಲಾ ಕ್ರೀಡಾಂಗಣ. ನೋಡಿ, ಇದು mandya ಜಿಲ್ಲಾ ಕ್ರೀಡಾಂಗಣ ಇದೆ ಅಲ್ವಾ, sir m visvesvaraya ಕ್ರೀಡಾಂಗಣ ಅಂತ ಹೇಳ್ತಾರೆ. ಅಧ್ವಾನ ಆಗ್ಬಿಟ್ಟಿದೆ ಇದು. ಹೇಳೋರಿಲ್ಲ, ಕೇಳೋರಿಲ್ಲ, ಅಭಿವೃದ್ಧಿನೂ ಇಲ್ಲ, ಕ್ರೀಡಾ ಚಟುವಟಿಕೆಗಳು ಕೂಡ ಮಾಯ ಆಗಿದ್ದಾವೆ. ಪ್ರೇಮಿಗಳು ಹಾಗೆ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ಅನೈತಿಕ ಚಟುವಟಿಕೆಗಳ ತಾಣ ಅಂತ ಬೋರ್ಡ್ ಹಾಕ್ಬಿಡಿ, ಕಿತ್ಬಿಡಿ ಅದನ್ನ. ಕ್ರೀಡಾಂಗಣ ಅನ್ನೋದು ಕ್ರೀಡಾ ಪ್ರೇಮಿಗಳು, ವಾಯುವಿಹಾರಿಗಳಿಗೂ ಕೂಡ ಕಿರಿಕಿರಿ ಆಗ್ತಾ ಇದೆ. mandya ದ sir m visvesvaraya ಕ್ರೀಡಾಂಗಣದಲ್ಲಿ ಅವ್ಯವಸ್ಥೆ ತಾಂಡವಾಡ್ತಾ ಇದೆ. ಕ್ರೀಡಾಂಗಣದಲ್ಲಿ ಅಗತ್ಯ ಸೌಕರ್ಯಗಳಿಲ್ಲದೆ ಕ್ರೀಡಾಪಟುಗಳು ಪರದಾಡ್ತಾ ಇದ್ದಾರೆ. ಕೋಟಿ ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿದ್ರೂ ಕೂಡ ಸ್ಟೇಡಿಯಂ ಉಪಯೋಗಕ್ಕೆ ಬರ್ತಾನೆ ಇಲ್ಲ. ಕುಡಿಯೋ ನೀರಿನ ಸೌಲಭ್ಯ ಇಲ್ಲ, ಶೌಚಾಲಯ ಇಲ್ಲ, ಆ ಟ್ರ್ಯಾಕ್ ಸರಿಯಾಗಿಲ್ಲ. ಹೊಸ ಶೌಚಾಲಯ ನಿರ್ಮಾಣ ಆಗಿದ್ರೂ ಕೂಡ ಇನ್ನೂ ಉದ್ಘಾಟನೆ ಭಾಗ್ಯ ಸಿಕ್ಕಿಲ್ಲ. 3 ವರ್ಷಗಳಿಂದ ಅಭಿವೃದ್ಧಿ ಕೆಲಸ ಅಂತೇಳಿ ಅಧಿಕಾರಿಗಳು ಸಬೂಬು ಹೇಳ್ತಾನೆ ಇದ್ದಾರೆ. ಆಮೇಗತಿಯಲ್ಲಿ ಸಾಗ್ತಾ ಇದೆ ಕುಂಟುತ್ತಾ. ಅಭಿವೃದ್ಧಿಯ ನೆಪದಲ್ಲಿ mandya ಜಿಲ್ಲಾ ಕ್ರೀಡಾಂಗಣ ಅಧ್ವಾನ ಆಗಿದೆ. ಕಳೆದ 3 ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, mandya ಜಿಲ್ಲಾ ಕ್ರೀಡಾಂಗಣ ಅಂದರೆ sir m visvesvaraya ಸ್ಟೇಡಿಯಂ ಅನೈತಿಕ ಚಟುವಟಿಕೆಗಳ ತಾಣ. ಆಮೇಲೆ ಲವ್ ಬರ್ಡ್ಸ್ಗಳಿಗೆ ಒಂದು ರೀತಿ ಗೂಡಾಗಿದೆ ಇದು. ಅಲ್ಲ, ಇದನ್ನೇನು ಅನ್ಕೊಂಡಿದ್ದಾರೆ ಅಂತ ಹೇಳೋರು ಕೇಳೋರು ಯಾರು ಇಲ್ಲದೆ ಇದ್ದಾಗ ಈ ರೀತಿಯಾದಂಥ ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ. ಇದಕ್ಕೇನು ಹಣ ಅಷ್ಟಿಷ್ಟು ಖರ್ಚು ಮಾಡಿಲ್ಲ, ಕೋಟಿ ಕೋಟಿ ಖರ್ಚು ಮಾಡ್ತಾನೆ ಇದ್ದಾರೆ ಪ್ರತಿ ವರ್ಷ. ಮೈತ್ರಿ ಸರ್ಕಾರ ಇದ್ದಾಗ 1 ಕೋಟಿ ಅನುದಾನವನ್ನು ಮೀಸಲಿಟ್ಟಿದ್ರು, 50 ಲಕ್ಷ ರಿಲೀಸ್ ಮಾಡಿದ್ರು, ಸಿಂಥೆಟಿಕ್ ಟ್ರ್ಯಾಕ್ ಮಾಡಬೇಕಂತಂದ್ರು, ಅದು ಕೂಡ ಪರಿಪೂರ್ಣ ಆಗಿಲ್ಲ. ಹಾಸ್ಟೆಲ್ ಇದೆ ಅಲ್ಲಿ ಕ್ರೀಡಾಪಟುಗಳಿಗೆ, ಅವ್ರಿಗೆ ಸರಿಯಾಗಿ ಊಟ ವಸತಿ ಅದು ಕೂಡ ಸಿಗ್ತಾ ಇಲ್ಲ.
ಹಾಗಾಗಿ 3 ವರ್ಷಗಳಿಂದ ಅಭಿವೃದ್ಧಿ ಮಾಡ್ತಾ ಮಾಡ್ತಾ ದುಡ್ಡನ್ನು ತೆಗಿತಾ ತೆಗಿತಾ ಬರ್ತಾ ಇದ್ದಾರೆ. ಆದರೆ ಅಭಿವೃದ್ಧಿ ಮಾತ್ರ ಇಲ್ಲಿ ಮರೀಚಿಕೆಯಾಗಿದೆ. ನೋಡಿ ಯಾವ ರೀತಿ ಅಧ್ವಾನ ಮಾಡಿದ್ದಾರೆ ಅಂತ ಕ್ರೀಡಾಂಗಣವನ್ನು. ನಮ್ಮಲ್ಲಿ ಯಾಕೆ ಪ್ರತಿಭೆಗಳು ಮುಂದುವರಿಯಲ್ಲ ಅಂತ ಹೇಳಿದ್ರೆ ಇದೇ ಕಾರಣಕ್ಕೆ. ಹಲ್ಲಿದ್ದವ್ರಿಗೆ ಕಡ್ಲಿ ಇರಲ್ಲ, ಕಡ್ಲಿದ್ದವ್ರಿಗೆ ಹಲ್ಲಿರಲ್ಲ. ಕ್ರೀಡಾಂಗಣ ಇದೆ, ಬಟ್ ತಗೊಂಡೇನು ಮಾಡೋಣ, ನೋ ಯೂಸ್, ಉಪಯೋಗ ಬರ್ತಾ ಇಲ್ಲ, ಕಾಟಾಚಾರ, ಸರಿಯಾದಂಥ ಭದ್ರತೆ ಇಲ್ಲ. ಆ ಕಲ್ಲುಗಳನ್ನು ಹಾಕಿದ್ದಾರೆ, ಕಲ್ಲಿನ ಚೂರುಗಳನ್ನು ಹಾಕಿದ್ದಾರೆ, ಕಲ್ಲು ಅದು ಕಾಲಿಗೆ ಒತ್ತಾ ಇದೆ, ವಾಯುವಿಹಾರಿಗಳಿಗೆ ತೊಂದರೆ ಆಗ್ತಿದೆ, ಅಲ್ಲಿ ಜಾಗಿಂಗ್ ಮಾಡಿದ್ರು ಕೂಡ ಆಗ್ತಾ ಇಲ್ಲ, ಮಣ್ಣು ಹಾಕಿದ್ದಾರೆ, ಮಳೆ ಬಂದರೆ ಅಧ್ವಾನ, ಅದು ನೂರಾರು ಸಮಸ್ಯೆಗಳಿದ್ದಾವೆ. ಅಲ್ಲಿ ಬೇರೆ ಬೇರೆ ಚಟುವಟಿಕೆ, ಕ್ರೀಡೇತರ ಚಟುವಟಿಕೆಗಳು ಕೂಡ ನಡೀತಾ ಇತ್ತು. ಏನೋ ಒಂದು ದೊಡ್ಡ ಕಾರ್ಯಕ್ರಮ ಆದರೆ, ಸಮಾವೇಶ ಆದರೆ ಯಾವುದೇ ಪಕ್ಷದವು ಇಲ್ಲಿ ಮಾಡ್ತಾಯಿದ್ರು, ಅದರಿಂದ ಒಂದು ಅಧ್ವಾನ ಆಯ್ತದು. ಆಮೇಲೆ ಜಿಮ್ಗಳಿದ್ದಾವೆ, ಅದು ಜಿಮ್ಮು ಹೊರಗಿನ ಪ್ರಪಂಚಕ್ಕಷ್ಟೇ ಜಿಮ್, ಅದು ಒಳಗಡೆ ಹೋಗಿ ನೋಡಿದಾಗ ಏನೂ ಇಲ್ಲ, ಎಲ್ಲ ತುಕ್ಕಿಡಿತಾ ಇದ್ದಾವೆ ಅಲ್ಲಿ ಉಪಕರಣಗಳು, ಜಿಮ್ ಉಪಕರಣಗಳು. ಹಾಗಾಗಿನೇ ಆದಷ್ಟು ಬೇಗ ಈ ಜಿಲ್ಲಾ ಕ್ರೀಡಾಂಗಣಕ್ಕೆ ಕಾಯಕಲ್ಪವನ್ನು ಕೊಡಬೇಕು. TV5 ಇದರ ಬಗ್ಗೆ ನಿರಂತರವಾಗಿ ಬೆಳಕು ಚೆಲ್ಲುವಂತಹ ಪ್ರಯತ್ನವನ್ನು ಮಾಡ್ತಾನೆ ಇದೆ. ಯಾಕಂತಂದರೆ ಅಲ್ಲಿ ಡೆಡ್ ವೇಸ್ಟ್ ಆಗ್ತಾ ಇದೆ, ನೀರಲ್ಲಿ ಹೋಮ ಮಾಡ್ದಂಗೆ ಆಗ್ತಿದೆ ಸರ್ಕಾರಿ ದುಡ್ಡು. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಹಣ ಮಂಜೂರಾಗಿದೆ, ಅದನ್ನು ಸರಿಯಾಗಿ ನಿರ್ವಹಣೆ ಮಾಡೋಕ್ಕಾಗ್ತಿಲ್ಲ, ಗೋಡೆಗಳು ಬಿರುಕು ಬಿಟ್ಟಿದ್ದಾವೆ, ಬಂದು ನೋಡೋರಿಲ್ಲ, ಕೇಳೋರಿಲ್ಲ. ವಾಯು ವಿಹಾರಿಗಳು ದಿನನಿತ್ಯವೂ ಕೂಡ ಸಮಸ್ಯೆನ ಹೇಳ್ಕೊಳ್ತಾ ಇದ್ದಾರೆ, ಆದರೂ ಕೂಡ ಕೆಲಸ ಮಾತ್ರ ಝೀರೋ. ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಇತ್ತೀಚೆಗೆ ಈ ಕಾಮಗಾರಿಗಳು ದುಡ್ಡು ಮಾಡಲಿಕ್ಕೋಸ್ಕರನೇ ಇದ್ದಾವೆ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ಎಲ್ಲೋ ಇತ್ತಾಗಾದ್ರೆ ಕೋಟಿ ಕೋಟಿ ಹಣ ಈಗಲೂ ಬಿಡುಗಡೆಯಾಗಿತ್ತು, ಏನು ಮಾಡಿದಿರಿ, ಎಷ್ಟು ಖರ್ಚು ಮಾಡಿದಿರಿ, ಲೆಕ್ಕ ಕೊಡಿ ಹಾಗಾದರೆ. ಆಮೇಲೆ ಕಳಪೆ ಕಾಮಗಾರಿ ಆಗಿದೆ ಅನ್ನುವಂಥ ಆರೋಪ ಇದೆ. ಸುಮಾರು 12 ಎಕರೆ ವಿಸ್ತೀರ್ಣ ಇದೆ ರೀ, ಬಹಳ ದೊಡ್ಡದಿದು sir m visvesvaraya ಕ್ರೀಡಾಂಗಣ. ಆ ಭಾಗದ ಕ್ರೀಡಾಪಟುಗಳು, ಕ್ರೀಡಾ ಪ್ರೇಮಿಗಳು ಬಹಳ ದೊಡ್ಡ ಕನಸನ್ನು ಕಂಡಿದ್ರು. ಅಯ್ಯೋ, ನಮ್ಮ ಜಿಲ್ಲೆಯಲ್ಲಿ ಒಂದು ದೊಡ್ಡ ಕ್ರೀಡಾಂಗಣ ಆಗ್ತಾ ಇದೆಯಪ್ಪ, ಏನೋ ಒಂದು ನಾವು ಅಚೀವ್ಮೆಂಟ್ ಮಾಡ್ಬೋದು ಅಂಥೇಳಿ. ಆದರೆ ಅಚೀವ್ಮೆಂಟ್ ಮಾಡೋದಿರಲಿ, ಈಗ ಅಲ್ಲಿ ಜಾಗಿಂಗ್ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಅಂತಹ ಪರಿಸ್ಥಿತಿ ಈಗ mandya ದ sir m visvesvaraya ಕ್ರೀಡಾಂಗಣದಲ್ಲಿದೆ. ಅಂದರೆ ಬರೀ ನೆಪವನ್ನು, ಕುಂಟು ನೆಪವನ್ನು ಹೇಳ್ತಾ ಹೋಗ್ತಾ ಇದ್ದಾರೆ ಅಧಿಕಾರಿಗಳು, ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಅಂತ. ಬಟ್ ಶೌಚಾಲಯ ಹೊಸದಾಗಿ ಕಟ್ಟಿದ್ದಾರೆ, ಇನ್ನೂ ಉದ್ಘಾಟನೆ ಆಗಿಲ್ಲ.
ಇಲ್ಲ, ಆಮೇಲೆ ಇಲ್ಲಿ ಯಾರು ನೋಡೋರಿಲ್ಲ ಸ್ಟೇಡಿಯಮಲ್ಲಿ, ಆ ಥರ ಆಗಿದೆ. ಮೊದಲು ಇಲ್ಲಿ ಎಂತೆಂಥ ನಡೀತಿತ್ತು ಅಂದರೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕಬಡ್ಡಿ, ಫುಟ್ಬಾಲ್, ಖೋಖೋ, ಬಾಸ್ಕೆಟ್ಬಾಲ್ ಇಂಥ ಕ್ರೀಡಾಕೂಟಗಳು ನಡೀತಿತ್ತು. ಈಗ ಯಾರು ನಡೆಸೋರಿಲ್ಲ. ಇನ್ನು ಸ್ಥಳೀಯ ರಾಜಕಾರಣಿಗಳು, ಮಿನಿಸ್ಟ್ರು ಅಥವಾ ಜಿಲ್ಲಾ ಆಡಳಿತ ಒಂದು ಸೂಕ್ತ ಕ್ರಮ ಕೈಗೊಂಡು ಈ ಸ್ಟೇಡಿಯಂ ನೋಡಿ ಅವರ ಮುಂದೆ ಸ್ಟೇಡಿಯಂನ ಮುಂದುವರ್ಸ್ಬೇಕನ್ನ ಕೇಳ್ಕೊಳ್ತೀವಿ. ಬೇರೆ ಜಿಲ್ಲೆ ಹೋಗಿ ಹಾಸನ ಆಗಲಿ, ಶಿವಮೊಗ್ಗ ಹೋಗಲಿ, ಅಲ್ಲೆಲ್ಲ ಕ್ರೀಡಾಂಗಣ ನೋಡಿದ್ರೆ ಖುಷಿ ಆಗುತ್ತೆ, ಮಕ್ಕಳು ಆಡೋಕ್ಕೆ ಇಂಟ್ರೆಸ್ಟಾಗಿ ಬರ್ತಾರೆ. ಇಲ್ಲಿ ಬಂದು ನೋಡಿ ಯಾರೂ ಬರಲ್ಲ, ಒಂಥರ ಕೊಚ್ಚೆ ಥರ ಮೋರಿ ಥರ ಆಗಿದೆ. ಮಳೆ ಬಂದರೆ ನೀರು ನಿಂತ್ಕೊಳ್ಳುತ್ತೆ. ಆಮೇಲೆ ಎಲ್ಲ ಜನಗಳು ನೋಡಬೇಕು, ಇಲ್ಲಿ ಎಷ್ಟೊತ್ತು ಹುಡುಗ ಹುಡುಗಿರು ಬಂದು ಎಲ್ಲ ಕೂಳ್ಕೊಳ್ತಾರೆ, ಯಾರು ಕೇಳೋರಿಲ್ಲ. ಆಗ ಮಕ್ಕಳಲ್ಲಿ ಬರೋರು, ಆಡೋಕ್ಕೆ ಬರೋರ್ಗೂ ಈ ಕಡೆ ಆಸಕ್ತಿ ಬರೋಲ್ಲ, ಆ ಕಡೆ ನೋಡ್ತಾ ನಿಂತ್ಕೊಳ್ತಾರೆ. ಇದು ಯಾರು ಕೇಳೋರಿಲ್ಲ. ಅಧಿಕಾರಿ ಇಲ್ಲ ಆಫೀಸ್ನ ಇಲ್ಲಿ ಇಲ್ಲದೆ ಹಿಂದಗಡೆ ಇಂಥ ಇಂಡೋರ್ ಸ್ಟೇಡಿಯಂಗೆ ಶಿಫ್ಟ್ ಮಾಡಿದ್ದಾರೆ. ಇದು ಆಗ ಸ್ಟೇಡಿಯಮಲ್ಲಿ ಇರಬೇಕಾಯ್ತು ಆಫೀಸು, ಆಗ ಇದೆಲ್ಲ ಕಂಟ್ರೋಲ್ ಮಾಡ್ಬೋದಾಗಿತ್ತು. ಕ್ಲೀನಿಂಗ್ ಇಲ್ಲ. ಆಮೇಲೆ ಇಲ್ಲಿ.
ಭಾಳ ಮುಖ್ಯವಾದ ಪ್ರಶ್ನೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಇಲ್ಲಿ ಕ್ರೀಡಾ ಚಟುವಟಿಕೆ ಮಾಡ್ತಕ್ಕಂಥವ್ರಿಗೆ, ಕ್ರೀಡಾಪಟುಗಳಿಗೆ ಏನು ಬೇಕು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಮಾಡಿ ರೂಪಿಸಿರ್ತಕ್ಕಂಥ ಯೋಜನೆ ಅಲ್ಲ ಇದು. ಇದು ಕೇವಲ ಅಧಿಕಾರಿಗಳು ಮತ್ತು ನಮ್ಮ ರಾಜಕಾರಣಿಗಳು ದುಡ್ಡು ಯಾವ ರೀತಿ ಮಾಡಬೇಕು, ಯಾವ ರೀತಿ ನಾವು ದುಡ್ಡನ್ನು ಹೊಡಿಬೋದು ಈ ಸ್ಕೀಮಲ್ಲಿ ಅಂತೇಳಿ ಮಾಡಿರ್ತಕ್ಕಂಥ ಯೋಜನೆ ಅಂತೇಳಿ ತಪ್ಪಾಗಲಾರ್ದು. ಯಾಕಂತ ಹೇಳಿದ್ರೆ, ಈ ಸುತ್ತ ಜರ್ಮನ್ ಟೆಂಟ್ ಹಾಕಿದ್ದಾರೆ. ನಾವು ನೋಡ್ತಿದ್ದೀವಿ mandya ಸ್ಟೇಡಿಯಂನಲ್ಲಿ ಕನ್ನಡ ರಾಜ್ಯೋತ್ಸವ, ರಿಪಬ್ಲಿಕ್ ಡೇ, ಸ್ವಾತಂತ್ರ್ಯ ದಿನಾಚರಣೆ, ಈ ಮೂರು ಸಂದರ್ಭದಲ್ಲಿ ಮಾತ್ರ ಇಲ್ಲಿ ಜನ ಬರ್ತಕ್ಕಂಥದ್ದು, ಕೂರ್ತಕ್ಕಂಥದ್ದು. ಅದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಈ ಜರ್ಮನ್ ಟೆಂಟ್ಗಳನ್ನ ಹಾಕಿ ಈ ಶೀಟ್ಗಳನ್ನ ಹಾಕ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಆಯಿತು, ಅದನ್ನು ಹಾಕಿದರು. ಆದರೆ ಕಾಮಗಾರಿ ಶುರುವಾಗಿ ಈಗಾಗಲೇ 2.5ರಿಂದ 3 ವರ್ಷ ಆಯ್ತಾ ಬಂತು, ಇನ್ನೂ ತನಕ ಕಂಪ್ಲೀಟ್ ಆಗಿಲ್ಲ. ಮತ್ತು ಮಡ್ ಟ್ರ್ಯಾಕ್ ಮಾಡ್ತೀವಿ ಅಂತ ಹೇಳಿದ್ರು, ವಾಕಿಂಗ್ ಮಾಡಲಿಕ್ಕೆ ಒಂದು ಮಡ್ ಟ್ರ್ಯಾಕ್ ಮಾಡ್ತೀವಿ ಅಂತ ಹೇಳಿ ಇವತ್ತಿನ ತನಕ ಮಡ್ ಟ್ರ್ಯಾಕನ್ನು ಮಾಡಿಲ್ಲ. ಸೊ ಭಾಳ ಜನ ಈ ಕಾಮಗಾರಿ ವರ್ಷಾನುಗಟ್ಟಲೆ ನಡೆದು ನೀರು ನಿಂತು ಇಡೀ ಸ್ಟೇಡಿಯಂ ಒಂದು ರೀತಿಯಲ್ಲಿ ಕೆರೆ ಥರ ಆಯಿತು. ಇಷ್ಟೆಲ್ಲ ಆದರೂ ಕೂಡ ಈ ಜಿಲ್ಲೆಯವರೇ ಅವತ್ತು BJP ಸರ್ಕಾರದಲ್ಲಿ ಕ್ರೀಡಾ ಮಂತ್ರಿಗಳಾಗಿದ್ದರು ಕೂಡ, ಅವರು ಕ್ರೀಡಾ ಮಂತ್ರಿ ಆಗಿದ್ರು ಕೂಡ ಈ ಒಂದು ಯೋಜನೆಯನ್ನು ಇವತ್ತಿನ ತನಕ ಕಂಪ್ಲೀಟ್ ಮಾಡಿಲ್ಲ. ಇದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ, ಅಧಿಕಾರಿಗಳ ಅದಕ್ಷತೆ ಮತ್ತು ಬೇಜವಾಬ್ದಾರಿತನ ಅಂತ ಹೇಳ್ಬೇಕಾಗ್ತದೆ. ಭಾಳ ಮುಖ್ಯವಾದ ಪ್ರಶ್ನೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಇಲ್ಲಿ ಕ್ರೀಡಾ ಚಟುವಟಿಕೆ ಮಾಡ್ತಕ್ಕಂಥವ್ರಿಗೆ, ಕ್ರೀಡಾಪಟುಗಳಿಗೆ ಏನು
ಹೊರಗಡೆಯಿಂದ ಒಂದು ಹೆಚ್ಚು ಕಮ್ಮಿ ಒಂದು ಅರ್ಧ ಪರ್ಲಾಂಗ್ 2 ಪರ್ಲಾಂಗಿಂದ ನೀರು ಒಳಗಡೆ ಸ್ಟೇಡಿಯಂ ಒಳಗಡೆ ಮಳೆ ಬಂದು ತುಂಬ ಹರಿದನೇ ಒಂದ್ಸಲ ಎಲ್ಲ ಹರಿದು ನಿಂತಿರೋ ನೀರೆಲ್ಲ ತಾವೆಲ್ಲ ನೋಡಿದ್ದೀರಾ. ಫಸ್ಟು ನೀರು ಅವಾಯ್ಡ್ ಮಾಡ್ದೇ ನಾವು ಕ್ರೀಡಾಂಗಣನ ಅಭಿವೃದ್ಧಿ ಮಾಡ್ತೀವಿ ಅನ್ನೋದು ಅದು ಆಗದ ಕೆಲಸ. ಮೊದಲು ಅದನ್ನು ನಾವು ಫಸ್ಟು ಅದನ್ನು ನೀರು ಬರೋದನ್ನ ಅವಾಯ್ಡ್ ಮಾಡಬೇಕು. ಮತ್ತು ಏನು ಟ್ರ್ಯಾಕ್ ಇದೆ, ಟ್ರ್ಯಾಕಲ್ಲಿ ಸುತ್ತ ಒಳಗಡೆನೇ ಇನ್ನೊಂದು ಇದು ಮಾಡಿದ್ರು, ಟ್ರೆಂಚ್ ಮಾಡಿದ್ರು ಒಳಗಡೆ ನೀರು ಅವಾಯ್ಡ್ ಆಗೋಕ್ಕೆ ಅಂತ ಹೇಳ್ಬಿಟ್ಟು. ಆದರೆ ಅದನ್ನು ವ್ಯವಸ್ಥಿತವಾಗಿ ಮಾಡ್ದೇ, ಅಳತೆನ ಸರಿಯಾಗಿ ತಗೊಳ್ದೇನೆ ಅದು ಅಧ್ವಾನ ಮಾಡಿ ಅದನ್ನು ಮುಚ್ಚಿದ್ದಾರೆ. ಮುಚ್ಚಿಬಿಟ್ಟು ಏನು ಮಾಡಿದ್ರೆ ಅದ್ರ ಹೊಡೆದಾಕಿಲ್ಲ, ಅದನ್ನು ಸುಮ್ಮನೆ ಮುಚ್ಚಿಬಿಟ್ಟಿದ್ರೆ ಈಗ ಒಂದು ಏನಾದ್ರು ಜೋರಾಗಿ ಒಂದು ಮಳೆ ಬಂತು ಅಂತಂದರೆ ಮೇಲ್ಗಡೆ ಮಣ್ಣು ಹೋಯ್ತು ಅಂತ ಹೇಳಿದ್ರೆ ಅದು ಕ್ರೀಡಾಪಟುಗಳಿಗೆ ಅನಾನುಕೂಲ ಆಗ್ತದೆ. ಯಾರಿಗಾರು ಬಿದ್ದು ಕಾಲುಗೀಲು ಮುರಿದೋದ್ರೆ ಯಾರು ಅದಕ್ಕೆ ಜವಾಬ್ದಾರಿ ಆಗ್ತಾರೆ? ಹಾಗಾಗಿ ಫಸ್ಟು ಅದನ್ನು ಮುಚ್ಚಿರೋದನ್ನ ತೆಗ್ದದನ್ನೇ ಅದೆಲ್ಲ ಗಾರೆ ಎಲ್ಲನೂ ಒಡೆದು ಬೇರೆ ಮಣ್ಣಾಕಿ ಮುಚ್ಚಬೇಕು. ಮತ್ತು ಕ್ರೀಡಾಂಗಣನ ಟ್ರ್ಯಾಕ್ ಫೀಲ್ಡ್ ಅಂತೂ ಅಧ್ವಾನ ಆಗೋಗಿದೆ, ಅದನ್ನು ಫಸ್ಟು ಸರಿ ಮಾಡಬೇಕು. ಸ್ಕ್ರ್ಯಾಪ್ ಮಾಡಿ ಕಲ್ಲೆಲ್ಲ ತೆಗೆದು, ಕಲ್ಲು ಹೆಂಗೆಂಗಿತ್ತು ಅದು ಹಂಗಂಗೆ ಬಿಟ್ಬಿಟ್ಟಿದ್ದಾರೆ, ಅದ್ರ ಮೇಲೆ ರೋಲ್ ಮಾಡಿಸಿದ್ದಾರೆ ಅಷ್ಟೇನೆ. ಇನ್ನೂ ಅಲ್ಲಲ್ಲೇ ಕಲ್ಲುಗಳೆಲ್ಲ ಕಾಣ್ತದೆ. ದಯಮಾಡಿ ಟ್ರ್ಯಾಕ್ನ ಸರಿ ಮಾಡಬೇಕು. ಬೇರೆ ಕಡೆಯಿಂದ ಒಳ್ಳೆ ಮಣ್ಣು ತಂದು ಹೊಡೆಸಿ ಹಿಂದೆ ಮಾಡಿದ್ರು ಆ ಥರ ಮಾಡಿದ್ರೆ ಅವಾಗ ಕ್ರೀಡಾ ಈಗ ಇಲ್ಲಿದ್ದೇನೆ ಬೇರೆ ಹುಡುಗರಿಗಿಲ್ದೆ ಹೋದ್ರು ಇಲ್ಲಿ ಹಾಸ್ಟೆಲ್ ಹುಡುಗರಿದ್ರೆ ಅಥ್ಲೆಟಿಕ್ ಕೋಚ್ ಇಲ್ಲ, ಅಥ್ಲೆಟಿಕ್ಸ್ ಮಕ್ಕಳಿಗೆ ಕೋಚಿಂಗ್ ನಡೀತದೆ. ಹೊರಗಡೆಯಿಂದ ಒಂದು ಹೆಚ್ಚು ಕಮ್ಮಿ ಒಂದು ಅರ್ಧ ಪರ್ಲಾಂಗ್ 2 ಪರ್ಲಾಂಗಿಂದ ನೀರು ಒಳಗಡೆ ಸ್ಟೇಡಿಯಂ ಒಳಗಡೆ ಮಳೆ ಬಂದು ತುಂಬ ಹರಿದನೇ ಒಂದ್ಸಲ ಎಲ್ಲ ಹರಿದು.
ಈಗ ಕೆಲಸ ಮಾಡ್ತಾ ಇರ್ತಕ್ಕಂಥ ಓಂ ಪ್ರಕಾಶ್ ಅಂತಕ್ಕಂಥ ಉದ್ದಟತನದ ಅಧಿಕಾರಿ, ಕೇವಲ ಅಧಿಕಾರಿ ಅಷ್ಟೇ ಸೀಮಿತವಾಗಿ ನಾನು ಪೊಲೀಸ್ ಇಲಾಖೆಯಿಂದ ಬಂದಿದ್ದೇನೆ ಅನ್ನೋ ಒಂದೇ ಒಂದು ಧಾರ್ಷ್ಟ್ಯತೆಯಿಂದ ಯಾವುದೇ ಯುವಜನರನ್ನ, ಯಾವುದೇ ಯುವಕ ಯುವತಿಯರನ್ನ ಸಂಘಟನೆ ಮಾಡದೆ, ಹಳ್ಳಿಗಳಿಗೆ ಹೋಗದೆ, ಒಂದು ದಿನ ಒಂದು ಹಳ್ಳಿಗೆ ಹೋಗಿ ಒಂದು ಯುವಕ ಸಂಘವನ್ನ, ಒಂದು ಯುವತಿ ಮಂಡಳಿನ ಬಂದಿಲ್ಲ. ಜಿಲ್ಲೆಯಲ್ಲಿ ಇವತ್ತು ಯುವಜನ ಚಟುವಟಿಕೆಗಳು ನಿಷ್ಕ್ರಿಯವಾಗಿದ್ದಾವೆ. ಬಂದಂತ ಎಲ್ಲ ಹಣವನ್ನ ಸಂಬಂಧಪಟ್ಟ ಅಧಿಕಾರಿಗಳ, ಉನ್ನತ ಅಧಿಕಾರಿಗಳ ಗಮನಕ್ಕೆ ತರದೆ ಬೇರೆ ಬೇರೆ ನಕಲಿ ಬಿಲ್ಗಳನ್ನು ಸೃಷ್ಟಿಸಿ ಇಡೀ ಜಿಲ್ಲೆಯ ಯುವಜನ ಚಟುವಟಿಕೆ ಸ್ತಬ್ಧ ಆಗೋ ರೀತಿ ಮಾಡಿದ್ದಾರೆ. ಉದಾಹರಣೆಗೆ ಇವತ್ತು ಸ್ಟೇಡಿಯಂನ ಆಧುನೀಕರಣಗೊಳ್ತಕ್ಕಂಥ ಕೆಲಸ ಕಳೆದ ಸರ್ಕಾರದಿಂದ ಹಿಡಿದು ಈ ಸರ್ಕಾರದ ತನಕ ನಡೀತಾ ಇದೆ. ಇಲ್ಲಿ ಇದರ ನೆಪ ಹೇಳ್ಕೊಂಡು ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಕೂಡ ಮಾಡಿಸ್ತೇನೆ, ಯಾವುದೇ ಚಟುವಟಿಕೆಗಳು ಕೂಡ ಇಲ್ಲಿ ನಡೆಯೋಕ್ಕೆ ಅವಕಾಶ ಕೊಡದೇನೆ, ಯಾರ ಗಮನಕ್ಕೂ ತರದೇನೆ ಈ ಕ್ರೀಡಾಂಗಣದ ಒಳಗಡೆ ಇದ್ದಂತ ಅವರ ಅಧಿಕಾರಿಗಳ ಕಚೇರಿಯನ್ನ ಒಳಾಂಗಣ ಕ್ರೀಡಾಂಗಣಕ್ಕೆ ಚೇಂಜ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಒಳಾಂಗಣ ಕ್ರೀಡಾಂಗಣದಲ್ಲಿ ಕೂಡ ಜಿಲ್ಲಾ ವಿಜ್ಞಾನ ಕೇಂದ್ರ, ಕ್ರೀಡಾ ವಿಜ್ಞಾನ ಕೇಂದ್ರ ಅಂತಿದೆ. ಅದು ಕೊಳತು ನಾರ್ತಾ ಇದೆ, ಮುಚ್ಚೋಗಿದೆ. ಲಕ್ಷಾಂತರ ರೂಪಾಯಿನ ಖರ್ಚು ಮಾಡಿದ ಜಿಮ್ ಸಾಮಗ್ರಿಗಳು ಇವತ್ತು ತುಕ್ಕಿಡಿತಾ ಇದ್ದಾವೆ. ಹಾಸ್ಟೆಲ್ನಲ್ಲಿ ಮಕ್ಕಳಿಗೆ ಎಲ್ಲಾ ರೀತಿ ಯಾವುದೇ ರೀತಿ ಸೌಲಭ್ಯ ಇಲ್ಲ. ಕರೆಂಟ್ ಹೋದ್ರೆ ಜನರೇಟರ್ ವ್ಯವಸ್ಥೆ ಇಲ್ಲ. ಈಗ ಕೆಲಸ ಮಾಡ್ತಾ ಇರ್ತಕ್ಕಂಥ ಓಂ ಪ್ರಕಾಶ್ ಅಂತಕ್ಕಂಥ ಉದ್ದಟತನದ.
ಹಾಗಾದ್ರೆ ಅಲ್ಲಿನ ಸ್ಥಳೀಯರು ಏನು ಹೇಳ್ತಾರೆ, ವಾಯು ವಿಹಾರಿಗಳು ಮತ್ತು ಕ್ರೀಡಾಪಟುಗಳು ಏನು ಹೇಳ್ತಾರೆ, ಯಾರ ಗಮನಕ್ಕೆ ತಂದರೆ ಇದು ಕೆಲಸ ಆಗಬಹುದು, ಅವ್ರನ್ನೂ ಕೂಡ ಮಾತಾಡಿಸುವಂತಹ ಪ್ರಯತ್ನ ಮಾಡ್ತೀವಿ. ನೋಡಿ, ಇದು 3-4 ವರ್ಷಗಳಿಂದ ನಿರಂತರವಾಗಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಆಮೆಗತಿಯಲ್ಲಿ ಕಾಮಗಾರಿಯನ್ನ ನಡೆಸ್ತಾ ಇದ್ದಾರೆ. ಈ ಹಿಂದೆ ಗುತ್ತಿಗೆದಾರರು ಕೂಡ ಕಳಪೆ ಕಾಮಗಾರಿಯನ್ನ ಮಾಡಿದ್ದಾರೆ ಇಲ್ಲಿ ಅನ್ನುವಂಥ ಆರೋಪ ಇದೆ. ನೋಡಿ, ಟೆನ್ಸಿಂಗ್ ರೂಫಿಂಗ್ ಕಾಮಗಾರಿಯನ್ನ ಕೈಗೊಂಡ್ರು. ಸುಮಾರು 50 ಕೋಟಿ ಹಣ ಬಿಡುಗಡೆಯಾಗಿತ್ತು.
4 ಕಾಮಗಾರಿಗಳಿಗೆ ಅನುಮೋದನೆ ಕೊಟ್ಟಿದ್ರು. Tensile roofing, 400 metre mud track, ಮಳೆ ಬಂದಾಗ ಏನು ಕೆರೆ ಅಂತಾಗುತ್ತೆ ಕ್ರೀಡಾಂಗಣ, 10 ಕಡೆ UGD ನಿರ್ಮಾಣ ಮಾಡಬೇಕು, ಮತ್ತು ಆ ಮಣ್ಣಿನಿಂದ ಮೈದಾನ ಫಿಟ್ಟಿಂಗ್ ಮಾಡುವಂಥ ಕಾಮಗಾರಿಯನ್ನು ಕೂಡ ಕೈಗೊಳ್ತು. ಈಗಾಗಲೇ ಟೆನ್ಸಿಲ್ ರೂಫಿಂಗನ್ನು ಅಳವಡಿಕೆ ಮಾಡಿದ್ದಾರೆ, ಒಪ್ಕೊಳ್ತೀವಿ. ಆದರೆ 400 ಮೀಟರ್ ಮಡ್ ಟ್ರ್ಯಾಕ್ ಕಾಮಗಾರಿ ಪ್ರಗತಿಯಲ್ಲಿದೆ. ಕೇಳಿದರೆ ಇವತ್ತು ನಾಳೆ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ MB Naganna ಇದ್ದಾರೆ, ವಾಯು ವಿಹಾರಿ ಇವರು, ಅಲ್ಲಿನ ಸಮಸ್ಯೆಯನ್ನ ಕಣ್ಣಾರೆ ಕಂಡಂಥವ್ರು. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಈಗ ಮಂಡ್ಯದಲ್ಲಿಯೇ ಅತಿ ದೊಡ್ಡ ಕ್ರೀಡಾಂಗಣ ಸರ್, ಜಿಲ್ಲೆಯಲ್ಲಿಯೇ ಅಧ್ವಾನ ತಲುಪಿದೆ, ಕೋಟಿ ಕೋಟಿ ಹಣ ಎಲ್ಲಿ ಹೋಯಿತು ಅನ್ನೋದು, ಕೇವಲ ದುಡ್ಡು ಮಾಡ್ಲಿಕ್ಕೆ ಮಾತ್ರ ಈ ಕ್ರೀಡಾಂಗಣ ಇದೆಯಾ ಅನ್ನೋದು ನಮ್ಮ ಪ್ರಶ್ನೆ ಸರ್.
ಸರ್, ಈಗ ಅಲ್ಲಿ ಏನಾಗಿದೆ, 10 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ವಿ ಅಂತ ಹೇಳಿದ್ದಾರೆ.
ಓಕೆ.
ಆದ್ರೆ ಅಲ್ಲಿಗೆ ಏನು ಬೇಕು ಅಂತಕ್ಕಂಥದಕ್ಕೆ ಒಂದು ಸಭೆ ಕೂಡ ಮಾಡಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಏನ್ ಬೇಕೋ ಆ ರೀತಿ ಮಾಡ್ಕೊಂಡಿದ್ದಾರೆ. ಒಳಗಡೆ 400 ಮೀಟ್ರು ರನ್ನಿಂಗ್ ಟ್ರ್ಯಾಕ್ ಇದೆ.
ಹ್ಞೂ ಹೌದು,
ರನ್ನಿಂಗ್ ಟ್ರ್ಯಾಕ್ ಕಡೆ ಇವರು ಮಳೆ ನೀರು ಹೋಗೋದಕ್ಕೆ ಒಂದು ಚರಂಡಿ ಮಾಡಿದ್ರು. ಮತ್ತೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ ಆ ಚರಂಡಿಗೆ.
ಕರೆಕ್ಟು.
ಮತ್ತೆ ಏನ್ ಮಾಡಿದ್ದಾರೆ, ಅದು ರನ್ನಿಂಗ್ ಟ್ರ್ಯಾಕ್ ಒಳಗಡೆ ಬಂತು ಅಂತೇಳಿ ಮುಚ್ಚಿಬಿಡ್ತಾರೆ ಮತ್ತೆ ಈಗ ಅದನ್ನ.
ಹ್ಞೂ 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 ಹ್ಞೂ
ಅಂದ್ರೆ ಬಹಳ ಅವೈಜ್ಞಾನಿಕವಾಗಿರ್ತಕ್ಕಂಥ ಕಾಮಗಾರಿ ಮಾಡ್ತದೆ ಒಂದಾದ್ರೆ, ಯಾರು ಅಲ್ಲಿ ಕ್ರೀಡಾಪಟುಗಳಿರ್ಬೋದು, ವಾಯು ವಿಹಾರಿ ಇರ್ಬೋದು, ಯಾರನ್ನು ಕೂಡ ಅವರು ಇಲ್ಲಿ ತನಕ ಒಂದು ಕನಿಷ್ಠ ಅಭಿಪ್ರಾಯ ಕೇಳಿಲ್ಲ ಅವರು.
ಓಕೆ. ಹ್ಞೂ
ಅಲ್ಲಿ ಒಳಗಡೆ ಟಾಯ್ಲೆಟ್ಗಳಿದಾವೆ, ಇವತ್ತಿನ ತನಕ ಓಪನ್ ಮಾಡಿಲ್ಲ.
ಹ್ಞೂ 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 ಓಕೆ.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಟಿದ್ದಾರೆ, ಓಪನ್ ಮಾಡಿಲ್ಲ.
ಹ್ಞೂ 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 ಹ್ಞೂ
ಒಳಗಡೆ ಏನ್ ಇವತ್ತು ಮಟ್ರ್ಯಾಕ್ ಮಾಡ್ಬೇಕಿತ್ತು ಅದನ್ನು ಕೂಡ ಮಾಡಿಲ್ಲ.
ಹ್ಞೂ
ಮತ್ತೆ ಈಗಾಗ್ಲೇ ಅಲ್ಲಿ ಸಾಕಷ್ಟು ಸಮಸ್ಯೆಗಳಾಗಿದೆ. ಒಂಥರ ಲವರ್ ಸ್ಪಾಟ್ ಆಗಿದೆ ಈಗ ಪೂರ್ತಿ ಅದು.
Correct correct correct.
ಅನೈತಿಕ ಚಟುವಟಿಕೆಗಳ ತಾಣ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಹ್ಞೂ ಹ್ಞೂ
ನಮ್ಮ ನಗರದ ಹೃದಯ ಭಾಗದಲ್ಲಿ ಇದ್ರೂ ಕೂಡ ಯಾವುದೇ ತರದ ಒಂದು ಮೂಲಭೂತ ಸೌಕರ್ಯಗಳಾಗ್ಲಿ, ಇವತ್ತು ಒಂದು ಸ್ವಿಮ್ಮಿಂಗ್ ಪೂಲ್ ಬೇಕಾಗಿತ್ತು.
ಹ್ಞೂ
ಜಿಲ್ಲಾ ಕೇಂದ್ರ ಅಂತ ನಾವ್ ಹೇಳ್ತೀವಿ, KR ಪೇಟೆ ತಾಲೂಕು ಕೇಂದ್ರದಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, mandya ನಗರದಲ್ಲಿ ಸ್ವಿಮ್ಮಿಂಗ್ ಪೂಲ್ ಇಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ
ಒಂದು ಮಲ್ಟಿ ಜಿಮ್ ಬೇಕಾಗಿತ್ತು, ಮಲ್ಟಿ ಜಿಮ್ಗೆ ಕೋಟಿಗಟ್ಟಲೆ ದುಡ್ಡು ತಂದು ಹಾಕಿದ್ದಾರೆ, ಆದ್ರೆ ಅದನ್ನ ಸಾರ್ವಜನಿಕ ಬಳಕೆ ಕೊಡ್ತಾ ಇಲ್ಲ.
ಹ್ಞೂ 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 ಹ್ಞೂ
ಅಂದ್ರೆ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಏನಾಗಿದೆ, ಸರ್ವಾಧಿಕಾರಿ ಧೋರಣೆ ಇಟ್ಕೊಂಡಿದ್ದಾರೆ.
ಹ್ಞೂ
ಮತ್ತೆ ನಮ್ಮ ಯಾರು ಜನಪ್ರತಿನಿಧಿಗಳಿದ್ದಾರೋ ಈ ವಿಚಾರಗಳ ಕಡೆ ಗಮನ ಹರಿಸ್ತಿಲ್ಲ ಅವರು.
ಹ್ಞೂ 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 ಹ್ಞೂ
ಅವರು ಈಗ ಇದನ್ನೆಲ್ಲ ಬಗೆಹರಿಸ್ಬೇಕಿತ್ತಲ್ಲ ಸರ್.
ಹೌದು ಹೌದು ಹೌದು.
ಬಟ್ ಜನರು ಏನಾಗಿದೆ, ಆ ಧೂಳು ಕುಡ್ಕೊಂಡು ಅದು ಆ ಧೂಳಲ್ಲೇ ಅವರು ವಾಕಿಂಗ್ ಮಾಡುವಂಥದ್ದು, ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡುವಂಥ ನಡೀತಾ ಇದೆ.
ಹ್ಞೂ ನಿಜ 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 ಸರ್. ಈಗ TV5 ಗಮನಕ್ಕೆ ಬಂದಿದೆ ಸರ್, ನಾವು ಕೂಡ ನಿಮ್ಮ ಜೊತೆಗಿರ್ತೀವಿ. ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳೋಣ ಸರ್.
ಖಂಡಿತ ಸರ್, ಖಂಡಿತ ಸರ್, ಸಿಗ್ಬೇಕು ಸರ್. ನಿಮ್ಮ ಈ ಸುದ್ದಿ ಮಾಡೋದ್ರಿಂದ ಕೂಡ ನಮ್ಮ ದಪ್ಪ ಚರ್ಮದ ಅಧಿಕಾರಿಗಳು ಎಚ್ಚೆತ್ಕೊಳ್ಳಿ ಅಂತ ಬಯಸ್ತೀನಿ ನಾನು.
ಹೌದು. Yes, okay, thank you Naganna ಅವರೇ ಮಾತಾಡೋದಕ್ಕೆ.
ಓಕೆ.
ಶಿವಲಿಂಗಯ್ಯ ಅವರಿದ್ದಾರೆ, ನಿವೃತ್ತ ದೈಹಿಕ ಶಿಕ್ಷಕರು ಇವರು. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ತಾವು ದೈಹಿಕ ಶಿಕ್ಷಕರು, ನಿವೃತ್ತರಾಗಿದ್ದೀರಿ. ಅಲ್ಲಿ ಬಟ್ ನಿಮ್ಮ ಜಿಲ್ಲೆಯ ಕ್ರೀಡಾಪಟುಗಳಿಗೆ ಕನಸನ್ನು ಕಂಡಂಥವ್ರಿಗೆ ಈ ಕ್ರೀಡಾಂಗಣ ಏನಿದೆ ಸರ್, ಅದು ಕನಸಾಗೆ ಉಳಿಯುತ್ತೆ ಅಂತ ನೋಡ್ತಾ ಇದ್ರೆ, ಅಧ್ವಾನ ನೋಡ್ತಾ ಇದ್ರೆ.
ಸರ್, ದಿನ ಬೆಳಗ್ಗೆ ಎದ್ರೆ ನಾವು ಅಲ್ಲಿ ವಾಕ್ ಹೋಗ್ತೀವಿ ಸರ್, ಅಧ್ವಾನ ಎಲ್ಲ ಹೇಳ್ತೀವಿ.
ಓಕೆ.
ಅವರು ಅಧಿಕಾರಿಗಳು ಸ್ಟೇಡಿಯಂ ಒಳಗಡೆನೆ ಬರೋದಿಲ್ವಲ್ಲ ಸರ್.
ಹ್ಞೂ ಹೌದು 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 ಹೌದು.
ಉತ್ತಮವಾಗಿದ್ದಂಥ ಕ್ರೀಡಾಂಗಣನ ಆ ಟ್ರ್ಯಾಕು ಅವ್ರು ಏನು ಮಾಡಬೇಕಾಗಿಲ್ಲ, ಮಡ್ ಟ್ರ್ಯಾಕು ಚೆನ್ನಾಗೇನೆ ಇತ್ತು ಸರ್.
ಹಾಂ, ಓಕೆ.
1994-95 ಸಾಲಿನಲ್ಲೋ 96-97ನೇ ಸಾಲಿನಲ್ಲೋ ಒಂದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಕ್ಕೆ ಏಷ್ಯಾಡ್ಗೆ ಸೆಲೆಕ್ಷನ್ಗೋಸ್ಕರ ನಮ್ಮಲ್ಲೂ ಒಂದು ಸರ್ಕ್ಯೂಟ್ ಮೀಟ್ ಅಂತ ನಡೀತು ಸರ್.
ಓ ಓಕೆ ಹ್ಞೂ ಹ್ಞೂ
ಅವಾಗ PWD ಇಂದ ಇಡೀ ಟ್ರ್ಯಾಕ್ನ ಒಂದು 5 ಇಂಚು ಆಳ ತೆಗೆದು ಮಣ್ಣೆಲ್ಲಾನು ಇದು ಮಾಡಿ ಒಂದ್ರಿ ಹಿಡಿದು ಮರಳು ಮಣ್ಣು ಒಟ್ಟು ಎಲ್ಲಾನು ಹಾಕಿ ಕ್ರೀಡಾಂಗಣನ ಸಿದ್ಧ ಮಾಡಿದ್ರು ಸರ್ ಅವಾಗ ಟ್ರ್ಯಾಕ್ನ.
ಹ್ಞೂ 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 ಹ್ಞೂ
ಅವಾಗ PT Usha ಅವರು, ವಂದನಾ ರಾವ್ ಅವರು, ಇದು ಸೈನಿ ವಿಲ್ಸನ್, ಶಕ್ತಿ ಸಿಂಗ್ ಅಂತವರೆಲ್ಲ ಬಂದುದನ್ನೇ ಅಲ್ಲಿ ಇದು ಮಾಡಿದ್ದಾರೆ ಸರ್.
ಓಹೋ ಹ್ಞೂ
ಅಲ್ಲಿ ಸರ್ಕ್ಯೂಟ್ ಮೀಟಲ್ಲಿ ಭಾಗವಹಿಸಿ ತಮ್ಮ ಸಾಮರ್ಥ್ಯನ ಇದು ಮಾಡಿದ್ರು ಆ ಕಾಲದಲ್ಲಿ.
ಹ್ಞೂ ಓಕೆ ಓಕೆ
ಅಂತ ಚೆನ್ನಾಗಿ ಮಾಡಿದಂಥ ಅಂಕಣನ ಈಗ ಬಂದ್ಬಿಟ್ಟದನೆ.
ಹ್ಞೂ
ಈಗೇನು ಈಗ ಇದಾರ ಎಲ್ಲ ಇವರು ಯಾರು ಯೂತ್ ಸರ್ವಿಸ್ ಆಫೀಸರು ಓಂ ಪ್ರಕಾಶ್ ಅವರು, ಅವ್ರಿಗಿಂತ ಇದ್ದೆ ಅಂತ ಮೇಡಮ್ ಒಬ್ರು, ಅವ್ರ ಹಿಂದೆ ಇದ್ದಂತ ಮೇಡಮ್ ಅವರು ಗದ್ದೆ ಮಣ್ಣು ತಂದು ಹೊಡ್ಸ್ಬಿಟ್ರು ಸರ್.
ಓಂ ಪ್ರಕಾಶ್ ಓಂ ಪ್ರಕಾಶು ಹಾಂ ಹಾಂ
ಅದಕ್ಕೆ ಗದ್ದೆ ಮಣ್ಣು ತಂದು ಹೊಡ್ಸ್ಬಿಟ್ಟದನೆ.
ಹ್ಞೂ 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 ಅಂದರೆ ಅವೈಜ್ಞಾನಿಕ ಸರ್ ಎಲ್ಲ ಹಾಗಾದರೆ ಅವ್ರು ಮಾಡಿದ್ದು.
ಹೌದೌದು. ಆಮೇಲೆ ಅದನ್ನೆಲ್ಲ ನಾವು ಪ್ರೊಟೆಸ್ಟ್ ಮಾಡೋದು, ಹಿಂಗೆ ಇಂಥ ಮಣ್ಣು ತಂದು ಹಿಂಗೆ ಹಾಕಿದಿರಲ್ಲ ಅಂತ ಹೇಳ್ಬಿಟ್ಟದನೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನ್ ಮಾಡಿದ್ರು, ಆ ಮಣ್ಣು ತೆಗಿಯುವಾಗ ಚೆನ್ನಾಗಿದ್ದದ್ ಮಣ್ಣು ಎಲ್ಲ ತಗೊಂಡು ಹೋಗ್ಬಿಟ್ಟದನೆ ಬೇರೆ ಕಡೆಗೆ ಹಾಕ್ಬಿಟ್ಟದನೆ, ಇದ್ದದ್ದನ್ನು ಅವ್ಯವಸ್ಥೆ ಮಾಡಾಕ್ಬಿಟ್ರು ಸರ್.
ಹ್ಞೂ ಓಕೆ. ಅಂದರೆ ಸರ್ ಈ ಕ್ರೀಡಾಂಗಣ ದುಡ್ಡು ಮಾಡಲಿಕ್ಕೆ ಬಳಕೆ ಆಗ್ತಿದೆ ಇತ್ತೀಚೆಗೆ ಅನ್ನೋದು.
ಹೌದು ಸರ್. ಈಗ ಹಾಗೆ ಈಗ ನೋಡ್ತಾ ಇರೋದು ನೋಡಿದ್ರೆ ಅದೇ ರೀತಿ ಸರ್ ಆಯ್ತಾ ಇರೋದು.
ಹಾಂ
ಯಾರಿಗೂ ಸ್ಟೇಡಿಯಂ ಬಗ್ಗೆ ಆಗ್ಲಿ ಕ್ರೀಡಾಪಟುಗಳ ಬಗ್ಗೆ ಯಾರಿಗೂ ಅಭಿರುಚಿ ಇಲ್ಲ ಸರ್.
ಹಾಂ ಹ್ಞೂ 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 ಹ್ಞೂ
ಈಗ ಇದು ಕ್ರೀಡಾಂಗ ಇದಿದೆ ಸರ್, ಹಾಸ್ಟ್ಲ್ ಇದೆ, ಮತ್ತೆ ಅಲ್ಲಿ ಒಳಗಡೆ ಒಂದು ಟ್ರೆಂಚ್ ಮಾಡಿದ್ರು ನೋಡಿ, ನೀರು ಹೋಗಕ್ಕೆ ಅಂತ ಹೇಳ್ಬಿಟ್ಟು ಈ ಮಡ್ ಟ್ರ್ಯಾಕ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದ್ರು.
ಹೌದು ಹೌದು. ಹ್ಞೂ
ಅದನ್ನ ಮಾರ್ಕ್ ಹಾಕುವಾಗ್ಲೇನೆ ನಾವ್ ಹೇಳ್ದೋ ಸರ್, ಒಂದು ಮಾರ್ಕ್ ಹಾಕಿದ್ರು ಅದನ್ನ ಹಳ್ಳ ತೋಡಿ ಇದನ್ನ JCB ಮಾಡಕ್ಕೆ ಅಂತ.
ಹ್ಞೂ ಹ್ಞೂ ಹ್ಞೂ
ಹಳ್ಳ ತೋಡಕ್ಕೂ ಮೊದ್ಲೇ ನಾನು ಅಲ್ಲಿ ಇದ್ರು ಕೋಚ್ ಇದ್ರು ಸರ್ ಮೊದ್ಲು ಒಬ್ರು ತಮಿಳ್ನಾಡವರು ಒಬ್ರು ಕೋಚ್ ಇದ್ರು ಮಣಿ ಅಂತ ಹೇಳ್ಬಿಟ್ಟು.
ಓಕೆ. ಹ್ಞೂ
ಅವ್ರಿಗೆ ಹೇಳ್ದೆ, ಸರ್ ನೀವು ಕೋಚು ನೋಡಿದೀರಾ, ಇದು ಔಟ್ ಆಫ್ ಟ್ರ್ಯಾಕ್ಟರ್ ಹೋಗ್ತಾ ಇದೆ, 3 ಲೇನ್ ಹೊರಗಡೆ ಹೋಗುತ್ತೆ ಒಳಗಡೆ ಬರ್ತದೆ, ಕಲ್ ಮೇಲೆ ಹೆಂಗ್ ಸರ್ ಓಡ್ತಾರೆ, ಮೇಲೆ ಸ್ಲಾಬ್ ಎಲ್ಲ ಹಾಕಿದ್ರೆ ಹೇಳಿ ಸರ್ ಅಂತಂದೆ.
ಹ್ಞೂ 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 ಹ್ಞೂ
ಅವ್ರು ಹೋಗಿ ಹೇಳಿದ್ರೆ, ರೀ ಅವ್ರಿಗೆ ಗೊತ್ತು ಮಾಡ್ತಾರೆ ಬಿಡ್ರಿ ಅಂದ್ಬಿಟ್ಟು ಉಡಾಫೆಯಾಗಿ ಮಾತಾಡಿ ಅವ್ರನ್ನ ಪಾಪ ಬಾಯಿ ಮುಚ್ಚಿಬಿಟ್ಟಿದ್ದಾರೆ.
ಓಹೋ.
ಈಗ ಅಧಿಕಾರಿ ಅವ್ರಿಗಿಂತ ದೊಡ್ಡ ಅಧಿಕಾರಿಗೆ ಇವ್ರು ಏನ್ ಹೇಳಕ್ಕಾಯ್ತದೆ ಸರ್?
ಹ್ಞೂ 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 ಹ್ಞೂ
ನಾವು 35 ವರ್ಷದಿಂದ ಅಲ್ಲಿ ಇದು ನಮ್ದು ರಾಜ್ಯ ಮಟ್ಟದ ನಮ್ಮ ಶಾಲಾ ಅಂತದ್ದು ರಾಜ್ಯ ಮಟ್ಟದ ಅಥ್ಲೆಟಿಕ್ಸ್ ಕ್ರೀಡಾಕೂಟ ನಡೆಸಿದ್ವಿ, ವಿಶ್ವವಿದ್ಯಾಲಯದ ಮಟ್ಟದ ನಡೆಸ್ಕೊಟ್ಟಿದ್ವಿ.
ಹ್ಞೂ ಹ್ಞೂ
ಇವ್ರದ್ದು ಪ್ರತಿ ವರ್ಷ ನಡೆಯೋ ಜಿಲ್ಲಾ ಮಟ್ಟ, ನಮ್ಮ ಇಲಾಖೆದು ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳೆಲ್ಲ ನಡೆಸಿ ಟ್ರ್ಯಾಕ್ ಎಷ್ಟಕ್ಕೆ ಆಗ್ತದೆ, ಎಲ್ಲಿಗೆ ಹೋಗುತ್ತೆ ಅನ್ನೋದೆಲ್ಲ ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ
ಇವರು ಬರೀ ಒಂದ್ 100 ರೂಪಾಯಿ ಖರ್ಚು ಮಾಡಿ ಅವತ್ತು ಒಂದು ಇನ್ನರ್ ಬಾರ್ಡರ್ ಹಾಕ್ಬಿಟ್ಟಿದ್ದಿದ್ರೆ ಅದ್ರ ಒಳಗಡೆಗೆ ಈ ಟ್ರ್ಯಾಕ್ ಇದನ್ನ ಟ್ರೆಂಚ್ ಮಾಡ್ಬೋದಾಗಿತ್ತು ಮೋರಿನ.
ಹ್ಞೂ ಹ್ಞೂ ಹೌದು. ಅಲ್ಲ ಸರ್, ನಿಮ್ಮಂಥವ್ರ ಸಲಹೆಗಳನ್ನು ಕೂಡ ಪಡೆಯೋಕ್ಕಾಗಲ್ಲ ಸರ್ ಇವ್ರಿಗೆ.
ಅಷ್ಟು 100 ಸರ್. ನಮ್ಮನ್ನ ಇವರು MLA ಅವರು, ಮಾಜಿ MLA ಅವರು ಇದ್ದಂಥ ಸಂದರ್ಭ, ಶ್ರೀನಿವಾಸರು ಇದ್ದಂಥ ಸಂದರ್ಭದಲ್ಲಿ ನಮ್ಮನ್ನ ಮತ್ತೆ ರವಿಶಂಕರಗೌಡರು ಅಂತ ಹೇಳ್ಬಿಟ್ಟು ಇಲ್ಲಿ ಮಾಜಿ ಕಾರ್ಪೊರೇಟರ್ ಇದ್ದಾರೆ ಅವರು, ಮತ್ತೆ ಫುಟ್ಬಾಲ್ ಆಟಗಾರರು ವೆಂಕಟಣ್ಣ ಅಂತ ಹೇಳ್ಬಿಟ್ಟು ಅದನ್ನೇ ಸ್ವರ್ಣ ಇದ್ದಾರೆ, ಅವರೆಲ್ಲಾರು ಕಮಿಟಿ ಮೆಂಬರ್ ಮಾಡಿದ್ರು ಸರ್.
ಹಾಂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಹಿಂದೆ ಇದ್ದವರು ಒಂದ್ 2 ಸಲ ಮೀಟಿಂಗ್ ಕರೆದ್ರು, ಇವತ್ತು ಇವರು ಬಂದ್ಮೇಲೆ ಒಂದು ಮೀಟಿಂಗ್ ಕರೆದಿಲ್ಲ.
ಓಹೋ. ಅಲ್ಲ, ಮತ್ತೆ ಮೊನ್ನೆ ಬಂದಿದ್ರಂತೆ ಇವರು ಗ್ರೌಂಡಿಗೆಲ್ಲ ಸಮಸ್ಯೆ ಆಲ್ಸೋಕ್ಕೆ, ರವಿಕುಮಾರ್ ಗೌಡ.
ಕೇಳೋಕ್ ಯಾರು
ಸರ್, ಶಾಸಕರವರು ನಾನು ಹೇಳ್ತೇನೆ ರವಿಶಂಕರೇಗೌಡ ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಸುಭಾಷ್ ನಗರದವರು ಇದಾಗಿದ್ರು ನೋಡಿ.
ಹ್ಞೂ ಓಕೆ ಓಕೆ ಓಕೆ. ಹ್ಞೂ ಅಲ್ಲ ಅಲ್ಲ, ಹಾಲಿ MLAಗಳು ಇದು ಮಾಡ್ತಿಲ್ವ ಅಂತ ನನ್ನ ಪ್ರಶ್ನೆ.
ಹಾಂ,
ಹಾಲಿ MLAಗಳು.
ಅಲ್ಲಿ MLAಗಳು ಬಂದದನ್ನೇ ಅವರು ಎಲ್ಲ ಹೇಳಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವರು ಈಗ ಹೋದ್ ಸರಿನೇ ಹೇಳ್ಬಿಟ್ಟು ಹೋದ್ರು, ಹೋದ ಆಗಸ್ಟ್ 15th ಕಾರ್ಯಕ್ರಮ ನಡೆಯುವಾಗ ನೆಕ್ಸ್ಟ್ ಕನ್ನಡ ರಾಜ್ಯೋತ್ಸವನ ಇಲ್ಲೇ ಮಾಡ್ತೀನಿ ಅಂತ ಘೋಷಣೆ ಮಾಡಿದ್ರು.
ಹ್ಞೂ
ಎಲ್ಲಿ ಮಾಡಿದ್ರು ಸರ್?
ಹೌದು ಹೌದು.
ಈಗಾಗಲೇ DC ಅವರು ನಿನ್ನೆ ಮೀಟಿಂಗ್ ಮಾಡಿ ಇವತ್ತು ಈ ಗಣರಾಜ್ಯೋತ್ಸವನವೇ ಇದ್ರಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಎಲ್ಲಿ ಮದೇ ಇದರಲ್ಲಿ ಪೊಲೀಸ್ ಪೆರೇಡ್ ಗ್ರೌಂಡಲ್ಲೇ ಮಾಡ್ತಿದ್ದೀವಿ ಅಂದ್ಬಿಟ್ಟು ಇವತ್ತು ಪೇಪರಲ್ಲಿ ಬಂದಿದೆ ನೋಡಿ.
ಹೌದು ಹೌದು ಹೌದು.
ಅಂದ್ರೆ ಎಷ್ಟು ವರ್ಷ ಬೇಕು ಸರ್? ಅವರು ಏನು ಈಗ ಕಾಂಟ್ರಾಕ್ಟ್ ವಹಿಸ್ಕೊಂಡಿದಾರಲ್ಲ, ಅವರಲ್ಲಿ ಒಂದು ಬೋರ್ಡ್ ಹಾಕಿದ್ರು ಆ ಕಡೆಗೆ, ಆಗಸ್ಟ್ 16ನೇ ತಾರೀಕು ಅದನ್ನ ಬಿಟ್ಕೊಡ್ತೀವಿ 2023ಕ್ಕೆ ಅಂತ ಹೇಳ್ಬಿಟ್ಟು.
ಹ್ಞೂ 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 ಓಕೆ
24 ಬಂತು ಸರ್ ಇವಾಗ.
ಸರ್, ಈಗ ಅನೈತಿಕ ಚಟುವಟಿಕೆಗಳ ತಾಣ ಆಗ್ತಾ ಇದೆ ಸರ್ ಇದು, ಅಲ್ವಾ?
ಸರ್, ಈ ಶೆಲ್ಟರ್ ಹಾಕಿರೋದು ಅವ್ರಿಗೆಲ್ಲ ಅನುಕೂಲ ಆಗೋಯ್ತು ಸರ್.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಹಳೆ ಆಫೀಸ್ ಇತ್ತಲ್ಲ ಸರ್, ಇಲ್ಲಿ ಕ್ರೀಡಾಂಗಣದ ಹತ್ರ ಇದ್ದದ್ದು, ಅಲ್ಲಿ ರಾತ್ರಿ ಹೊತ್ತು ಹೇಳೋರು ಕೇಳೋರು ಯಾರು ಇಲ್ಲ ಸರ್.
ಓಕೆ.
ಐಜಮ್ ಬೆಡ್ಗಳು ಬಿದ್ದಿದೆ, ಹೋಗಿ ನೋಡಿ, ನಿಮ್ಮ ಟಿವಿನಲ್ಲಿ ತೋರಿಸ್ತಾ ಇದಾರಲ್ಲ ಈಗ.
ಓ ಹೌದು ಹೌದು ಹೌದು, ನೋಡ್ತಾ ಇದ್ದೀವಿ ನೋಡ್ತಾ ಇದ್ದೀವಿ.
ಮೊನ್ನೆ ಬಂದಿದ್ದನ್ನೇ ಇದು ಮಾಡಿದ್ರಲ್ಲ, ಅದೆಲ್ಲ ನೋಡ್ತೀವಿ. ಅದ್ರೆಲ್ಲ ಹೆಂಗಿದೆ ಅಂದ್ರೆ, ಆಮೇಲೆ ಯಾರ್ಯಾರೋ ಬಂದ್ಬಿಟ್ಟು ಅದನ್ನ ಅಲ್ಲಿ ಸ್ಕೂಟ್ರುಗಳ್ನ ಇದಾಕ್ತಾರೆ ಸರ್, ಚಾರ್ಜ್ ಮಾಡ್ಕೊಂಡು ಹೋಯ್ತಾರೆ.
ಹ್ಞೂ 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 ಹ್ಞೂ
ಹುಡುಗರುಗಳು ಬಂದು ಅದನ್ನೇ ಮೊಬೈಲ್ ಚಾರ್ಜ್ ಮಾಡ್ಕೋತಾರೆ.
ಹ್ಞೂ ಹ್ಞೂ
ಹೆಂಗ್ ಬೇಕಂಗೆ ಯಾರು ಹೇಳೋರಿಗೆಲ್ಲ ಕೇಳೋರಿಗೆಲ್ಲ ಹಂಗೋಗಿದೆ ಸರ್ ಇದು.
ಅಲ್ಲ ಸರ್, ಈಗ ಈ ಹಿಂದೆ ನಾರಾಯಣಗೌಡರು ಇದ್ರು ಸರ್, ಅಲ್ವಾ ಸರ್? ಅದೇ ಜಿಲ್ಲೆಯವರು ಸಚಿವರಾಗಿದ್ದರು, ಕ್ರೀಡಾ ಸಚಿವರು ಅಲ್ವಾ?
ಹೌದೌದು ಸರ್. ಅವ್ರು ಇದ್ದಾಗಲೂ ಒಂದ್ಸಲ ಮೀಟಿಂಗ್ ಮಾಡಿದಾಗ ನಾವು ಮಡ್ಕೋರ್ಟ್ ಬೇಡವೇ ಬೇಡ, ಇಡೀ ಇಂಟರ್ನ್ಯಾಷನಲ್ ಎಲ್ಲ ದೊಡ್ಡ ದೊಡ್ಡಾಗಿ ರಾಜಕಾರಣಿಗಳು ಮಾತಾಡ್ತಾರೆ, ಯಾವ್ದಾದ್ರು ಸಭೆ ಸಮಾರಂಭ ಕ್ರೀಡಾಕೂಟಗಳು ಬಂದಾಗ ನಮಗ್ ಚಿನ್ನ ಬರ್ಲಿಲ್ಲ ಒಲಿಂಪಿಕ್ ಅಲ್ಲಿ, ಏಷ್ಯಾಡಲ್ಲಿ ಬರ್ಲಿಲ್ಲ ಅಂತ.
ಈಗ ಹ್ಞೂ ಹ್ಞೂ ಹಾಗೇ ರೀ ಸರ್, ಹಾಗೇ ರೀ.
ನಮ್ಮ
DC ಅವರು ಇದ್ದಾರೆ, Mandya DC doctor Kumar ಅವರು. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸರ್, ಈಗ ಕ್ರೀಡಾಂಗಣ ಏನಿದೆ ಡಿಸ್ಟಿಕ್ ಸ್ಟೇಡಿಯಮ್ಮು, ಸಿಕ್ಕಾಪಟ್ಟೆ ಸಮಸ್ಯೆಗಳಿದಾವೆ ಸರ್, ಸಿಕ್ಕಾಪಟ್ಟೆ ಸಾರ್ವಜನಿಕರಿಂದ ದೂರ ಬರ್ತಾ ಇದೆ. ತಾವು ವಿಸಿಟ್ ಮಾಡಿದ್ರ ಸರ್ ಇತ್ತೀಚೆಗೆ ಏನಾದರೂ?
ಹೌದು, ವಿಸಿಟ್ ಮಾಡಿದ್ದೀನಿ.
ಹ್ಞೂ
ಅಲ್ಲಿ ಕೆಲವು ತಾಂತ್ರಿಕ ಕಾರಣಗಳಿಂದ ಕೆಲಸ ಸ್ಥಗಿತ ಆಗಿದೆ.
ಓಕೆ
ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ರಾಜ್ಯ ಮಟ್ಟದಲ್ಲಿ ಆಯುಕ್ತರಿಗೂ ಕೂಡ ಮಾತಾಡಿದ್ದೇನೆ, ಪತ್ರವನ್ನು ಬರೆದಿದ್ದೇನೆ.
ಓಕೆ.
ಈಗ ಶಾರ್ಟ್ಲಿ ಅದನ್ನ ನಾವು ಸಾರ್ಟ್ ಔಟ್ ಮಾಡ್ತೀವಿ. ಮಾನ್ಯ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆನೂ ಕೂಡ ಕರೀಲಿಕ್ಕೆ ಈಗಾಗಲೇ ತೀರ್ಮಾನ ಆಗಿದೆ.
ಹ್ಞೂ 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 ಹ್ಞೂ
ಸೊ ಕಾಮಗಾರಿ ಅರ್ಧಕ್ಕೆ ನಿಂತಿರೋದ್ರಿಂದ ಮುಂದೆ ಅದನ್ನ ಕಂಪ್ಲೀಟ್ ಮಾಡೋದ್ರ ಬಗ್ಗೆ ಸೂಕ್ತ ನಿರ್ಧಾರವನ್ನ ಶೀಘ್ರದಲ್ಲೇ ತಗೊಳ್ತೀವಿ.
ಹೌದು ಹೌದು ಹೌದು. ಅಲ್ಲ, ಬಟ್ ಅದು ಸರಿಯಾದ ಸೆಕ್ಯೂರಿಟಿ ಇಲ್ಲ, ಏನಿಲ್ಲ, ಭದ್ರತೆ ಇಲ್ಲ ಸರ್, ನಿರ್ವಹಣೆ ಇಲ್ಲ, ಕರೆಕ್ಟಾಗಿ ಮೇಂಟೆನೆನ್ಸ್ ಇಲ್ಲ.
ಕಾಮಗಾರಿ ನಡೀತಾ ಇದೆ, ಇನ್ನು ಕಂಪ್ಲೀಟ್ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕಾಮಗಾರಿ ಮುಗಿದಾದ ನಂತರ ಅದರ ನಿರ್ವಹಣೆ ಸ್ಟಾರ್ಟ್ ಆಗ್ತದೆ. ಈಗ ಯಾವುದೇ ಒಂದು ಕ್ರೀಡಾಂಗಣಕ್ಕೆ ಜಾಗ ಕೊಡ್ತಾ ಇಲ್ಲ ಅಲ್ಲಿ ಕ್ರೀಡೆಗಳಿಗೆ.
ಹ್ಞೂ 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 ಹೌದು ಹೌದು.
ಸೊ ಕಾಮಗಾರಿ ನಿಂತಿರೋದ್ರಿಂದ ಅದನ್ನ ಪ್ರಾರಂಭ ಮಾಡಿಸಿ ಇಮಿಡಿಯೇಟ್ ಕ್ಲಿಯರ್ ಮಾಡಿಸ್ತೀವಿ ಅದನ್ನ.
ಅದೇ ಸರ್, ಅದೇ ಸರ್, ಎಷ್ಟು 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 ದಿನಗಳ ಒಳಗೆ ಸರ್ ನಿರೀಕ್ಷೆ ಮಾಡ್ಬೋದು ನಾವು?
ಅದೇ ಮಾನ್ಯ ಉಸ್ತುವಾರಿ ಸಚಿವರು ಈ ವಾರದಲ್ಲಿ ಮೀಟಿಂಗ್ ಮಾಡೋಣ ಅಂತ ಹೇಳಿದ್ದಾರೆ.
ಓಕೆ.
ನಾವು ಸಂಬಂಧಪಟ್ಟ ಇಲಾಖೆ ಎಲ್ಲ ಅಧಿಕಾರಿಗಳನ್ನ ಕರೆದು ಸಭೆ ಮಾಡಿ ಇನ್ನ ಏನು ಸುಮಾರು ಒಂದು 20% ಕೆಲಸ ನಿಂತಿದೆ, ಆ ಕೆಲಸನ ಕಂಪ್ಲೀಟ್ ಮಾಡಿ ಕೂಡಲೇ ನಾವು ಕ್ರೀಡಾ ಇಲಾಖೆ ವಶಕ್ಕೆ ತೆಗೆದುಕೊಂಡು ನಿರ್ವಹಣೆ ಮಾಡ್ಲಿಕ್ಕೆ ಕ್ರಮ ಕೈಗೊಳ್ತೇವೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಅಲ್ಲ ಸರ್, ನಮಗೀಗ ಅಲ್ಲಿ ಸ್ಥಳೀಯರು ಹೇಳ್ತಿದ್ರು ಸೀನಿಯರ್ ಸಿಟಿಸನ್ಸೇ ಹೇಳ್ತಾ ಇದ್ರು ಸರ್, ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ರು, ನಿರ್ವಹಣೆ ಅಥವಾ ಓವರ್ ಆಲ್ ಅಭಿವೃದ್ಧಿ ಹೆಸರಲ್ಲಿ ಅದು ಆಮೆಗತಿಯಲ್ಲಿ ಬಹಳ ಡಿಲೇ ಆಗ್ತಿದೆ ಅಂತೇಳಿ ಪ್ರತಿ ಬಾರಿ ಕೂಡ ಹೀಗೆ ಆಗ್ತಿದೆ ಅಂತೆ.
ಅದೇ ಕೆಲವು ಆಡಳಿತಾತ್ಮಕ ಮತ್ತು ತಾಂತ್ರಿಕ ಕಾರಣಗಳಿಂದ ಕೆಲಸ ನಿಂತಿದೆ, ಅದನ್ನ ಇಮಿಡಿಯೇಟ್ ಆಗಿ ಮಾಡಿಸ್ತೀವಿ, ಶೀಘ್ರವಾಗಿ ಮಾಡಿಸ್ತೀವಿ.
ಹ್ಮ್ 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 ಅಂದ್ರೆ ಈಗ ಉಸ್ತುವಾರಿ ಸಚಿವರು ಒಂದು ಸಭೆ ಕರೆದು ಅದಾದ್ಮೇಲೆ ಚರ್ಚೆ ಆಗಿ ಅದಾಗ ಫೈನಲ್ ಆಗುತ್ತೆ ಸರ್ ಇದು?
ಹೌದು ಹೌದು, ಬೆಂಗಳೂರಿನಲ್ಲಿ ಇದು ಕಾಂಟ್ರಾಕ್ಟರ್ ಏನಿದ್ದಾರೆ ಕೆಲಸ ಅರ್ಧಕ್ಕೆ ನಿಲ್ಸಿದ್ದಾರೆ, ಕೆಲವು ಕ್ವಾಲಿಟಿ ಇಲ್ಲ ಅಂತ ಹೇಳಿ ದೂರ ಬಂದಂತಂದ್ರೆ ಈಗಾಗಲೇ ತನಿಖೆ ಮಾಡ್ಲಿಕ್ಕೂ ಕೂಡ ಹಾಕಿದ್ದೇವೆ.
ಹ್ಮ್ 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 ಹೌದು. ಹ್ಮ್
ಅದರಿಂದ ಕಾಮಗಾರಿ ಅರ್ಧಕ್ಕೆ ನಿಂತಿದೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಅತಿ ಶೀಘ್ರದಲ್ಲೇ ಕಾಮಗಾರಿ ಮುಕ್ತಾಯಗೊಳ್ಳಿಕ್ಕೆ ಕ್ರಮ ಕೈಗೊಳ್ತೇನೆ.
ಸರ್, ನಿಮ್ಮ ಮೇಲೆ ನಿರೀಕ್ಷೆ ಇದೆ ಸರ್, ಪಾಪ ಅಲ್ಲಿ ಯುವಕರು ಕಾಯ್ತಾ ಇದ್ದಾರೆ, ಆದಷ್ಟು ಬೇಗ ನಮಗೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತ.
ಖಂಡಿತ ಮಾಡ್ತೀನಿ.
Yes sir, okay, thank you, thank you.
Thank you.
ಇದು DC ಅವರು ಡಾಕ್ಟರ್ ಕುಮಾರ್ ಅವರು ಭರವಸೆ ಕೊಟ್ಟಿದ್ದಾರೆ ನಮಗೆ. ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರು ಒಂದು ಸಭೆಯನ್ನು ಕರೀತಾರಂತೆ. ಆ ಸಭೆಯಲ್ಲಿ ಚರ್ಚೆ ಮಾಡಿ ಈಗ ಅಲ್ಲಿ ಗುತ್ತಿಗೆದಾರರು ಸ್ವಲ್ಪ ಕಳಪೆ ಕಾಮಗಾರಿಯನ್ನು ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಸಾರ್ವಜನಿಕರು ಮಾಡ್ತಿದ್ದಾರೆ. ಅದನ್ನು DC ಅವರು ಕೂಡ ಒಪ್ಕೊಂಡಿದ್ದಾರೆ. ಆದಷ್ಟು ಬೇಗ ಈ ಮಡ್ ಟ್ರ್ಯಾಕ್ ಆಗಿರ್ಬೋದು, ಸಿಂಥೆಟಿಕ್ ಟ್ರ್ಯಾಕ್ ಆಗಿರ್ಬೋದು, ಅದರ ಜೊತೆ ಅಲ್ಲಿ 400 ಮೀಟರ್ದ ರನ್ನಿಂಗ್ ಏನು ಟ್ರ್ಯಾಕ್ ಮಾಡ್ತಾ ಇದ್ದಾರೆ, ಅದೆಲ್ಲ ಕಂಪ್ಲೀಟ್ ಆಗಬೇಕು. ಅದಕ್ಕಿಂತ ಮುಂಚೆ ಸ್ವಚ್ಛತೆಯನ್ನು ಕಾಯ್ದುಕೊಳ್ಬೇಕಲ್ಲಿ. ಅಲ್ಲಿ ಸಿಗರೇಟ್ ಪ್ಯಾಕೆಟ್ಗಳು, ಎಣ್ಣೆ ಬಾಟ್ಲ್ಗಳು ಎಲ್ಲ ಬಿದ್ದಿದೆ. ಆಮೇಲೆ ಅಲ್ಲಿ ಲವರ್ಸ್ಗಳ ಒಂದು ಹಾಟ್ ಸ್ಪಾಟ್ ಆಗಿಬಿಟ್ಟಿದೆ. ಅನೈತಿಕ ಚಟುವಟಿಕೆಗಳು ತಾಣ, ನೈಟ್ ಆದರೆ ಸಾಕು ಎಣ್ಣೆ ಹೊಡೆಯೋರು ಸಂಖ್ಯೆ ಜಾಸ್ತಿ ಇರುತ್ತೆ. ಹಾಗಾಗಿನೇ ಇನ್ನೊಂದು 20% ಕಾಮಗಾರಿ ಮುಗಿಬೇಕು ಅಂತ ಹೇಳ್ತಾ ಇದ್ದಾರೆ. ಕಾದು ನೋಡೋಣ ನಾವು. ಈಗ DC ಅವರು ಏನು ನಮಗೆ ಭರವಸೆ ಕೊಟ್ಟಿದ್ದಾರೆ, ನಾವು ಇನ್ನೊಂದು ಹೇಳ್ತಾ ಇದ್ದೀವಿ. ಅಲ್ಲಿನ ಹಾಲಿ MLA Ravikumar Ganiga ಅವರಿದ್ದಾರೆ, ಅವರು ಕೂಡ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ನೀವು ವಿಸಿಟ್ ಮಾಡಿದ್ದೀರಿ ಮೊನ್ನೆ, ಆದರೆ ಕೇಳಿ ವಾಪಸ್ ಬಂದ್ರಿ ಅಷ್ಟೇ. ಬಟ್ ಈಗ ಜನವರಿ 26 ಬರ್ತಾ ಇದೆ ಗಣರಾಜ್ಯೋತ್ಸವ, ಅದನ್ನು ಇಲ್ಲೇ ಮಾಡಬಾರ್ದು, DR ಗ್ರೌಂಡಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಹಾಗಾಗಿನೇ ಇರುವಂಥ ಒಂದು ಆಸ್ತಿಯನ್ನು ಕಾಪಾಡಬೇಕಾದಂಥ ಒಂದು ಜವಾಬ್ದಾರಿ. ಅದಾದಮೇಲೆ ಈಗ ನೋಡಿ, ಅಲ್ಲಿ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಓಂ ಪ್ರಕಾಶ್ ಇದ್ದಾರಲ್ಲ, ಅವ್ರ ಮೇಲೆ ಸಾಕಷ್ಟು ಆರೋಪಗಳಿದ್ದಾವೆ. ನೀವು ಉಡಾಫಿಂದ ಮಾತಾಡ್ತೀರಿ, ಬೇಜವಾಬ್ದಾರಿಯುತವಾಗಿ ವರ್ತನೆ ಮಾಡ್ತೀರಂತೆ. ಯಾರಾದರೂ ಸಾರ್ವಜನಿಕರು ಅಥವಾ ಅಲ್ಲಿ ಹಿರಿಯರು ಏನಾದರೂ ಪ್ರಶ್ನೆ ಕೇಳಿದ್ರೆ ನೀವು ನಿಮಗೆ ಮನಸ್ಸು ಬಂದಂತೆ ಸರ್ವಾಧಿಕಾರಿಯಾಗಿ ನಡ್ಕೊಳ್ತಾ ಇದ್ದೀರಂತೆ. ಯಾಕೆ ನಿಮಗೆ ಸರ್ಕಾರದಿಂದ ಸೂಚನೆಗಳು ಬರ್ತಾ ಇಲ್ವಾ? ಕ್ರೀಡಾ ಇಲಾಖೆಯಿಂದ ನಿಮಗೆ ನೀವೇ ಸುಪ್ರೀಂ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ? ಅಲ್ಲ, ಸ್ಪಂದನೆ ಮಾಡಬೇಕು ಬೇಡವಾ ನೀವು? ಕ್ರೀಡೆಗೆ ಉತ್ತೇಜನ ಕೊಡಬೇಕು ನೀವು. AC ರೂಮಲ್ಲಿ ಕೂರೋದಲ್ಲ ಅಲ್ಲಿ. ಕ್ರೀಡಾಪಟುಗಳು ಪಾಪ ಕನಸುಗಳನ್ನು ಹೊತ್ತು ಬಂದಿರ್ತಾರೆ ಇಲ್ಲಿ ಹಳ್ಳಿಯ ಪ್ರದೇಶಗಳಿಂದ, ಅವರು ಪ್ರಾಕ್ಟೀಸ್ ಮಾಡೋದು ಬೇಡವಾ ಅಲ್ಲಿ? ಹಾಗಾದರೆ ಕೇವಲ ದುಡ್ಡು ಮಾಡ್ಲಿಕ್ಕೆ ಮಾತ್ರ mandya ಜಿಲ್ಲಾ ಕ್ರೀಡಾಂಗಣ ಇದೆ ಅನ್ನೋದು ಸಾಬೀತಾಗ್ತಾ ಇದೆ ನಮಗೆ. ನೋಡಿ, ಈಗ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರು ಓಂ ಪ್ರಕಾಶ್ ಅವರಿಗೆ ನಾವು ಕರೆ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ವಿ, ರಿಸೀವ್ ಮಾಡಿದರು. ಬಸ್ಸಲ್ಲಿದ್ದೀನಿ, ಪ್ರಯಾಣ ಮಾಡ್ತಾ ಇದ್ದೀನಿ ನಾನು. ಈ ಕೆಲವೊಂದು ನೆಪಗಳನ್ನು, ಕುಂಟು ನೆಪಗಳನ್ನು ಹೇಳ್ತಾ ಇದ್ದಾರೆ. ನೀವು ನಮಗೇ ಈ ರೀತಿಯಾಗಿ ತೇಪೆ ಹಚ್ಚುವಂಥ ಪ್ರಯತ್ನ ಮಾಡ್ತೀರಿ ಅಂತಂದರೆ ಸಾರ್ವಜನಿಕರಿಗೆ ನೀವು ಸುಮ್ಮನೆ ಬಿಡ್ತೀರಾ? ಹಾಗಾದರೆ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯ ಸ್ವಾಮಿ ಅವರ ಗಮನಕ್ಕೂ ಕೂಡ ಇದು ಹೋಗಿರುತ್ತೆ. ಆದಷ್ಟು ಬೇಗ ನೀವು ಸಭೆ ಕರೀರಿ, ಈ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣಕ್ಕೆ ಒಂದು ಕಾಯಕಲ್ಪ ಕೊಡಿ. ಇಲ್ಲದೆ ಇದ್ದರೆ ಇನ್ನೂ ಅಧ್ವಾನ ಆಗಿ ಒಂದು ರೀತಿ ಸ್ಲಮ್ ಆಗಿಬಿಡುತ್ತೆ. ಎಲ್ಲ ಬೋರ್ಡ್ ಕಿತ್ತಾಕಿ ಜಿಮ್ಮನ್ನು ಬಿಸಾಕಿ ಏನಾಗುತ್ತೋ ಆಗಲಿ ನೋಡೋಣ, ಯಾರು ಏನಾದರೂ ಮಾಡ್ಕೊಳ್ಳಿ. ಹಾಗಾಗಿ ಅಲ್ಲಿ ನಗರ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಇನ್ನೊಂದು ನಾಗೇಂದ್ರ ಅವರು ಇದ್ದಾರೆ, ಕ್ರೀಡಾ ಯುವಜನ ಮತ್ತು ಸಬಲೀಕರಣ ಇಲಾಖೆ ಸಚಿವರು ಇದ್ದಾರಲ್ಲ, ಅವ್ರ ಗಮನಕ್ಕೆ ತರ್ತೀವಿ. ಆದಷ್ಟು ಬೇಗ mandya ಜಿಲ್ಲಾ ಕ್ರೀಡಾಂಗಣವನ್ನು ಅವ್ಯವಸ್ಥೆಗಳ ಆಗರದಿಂದ ನೀವು ದೂರ ಮಾಡಿ, ಕ್ರೀಡಾಪಟುಗಳಿಗೆ ಅನುಕೂಲ ಆಗಬೇಕು, ವಾಯುವಿಹಾರಿಗಳಿಗೆ ಅದು ಪ್ರಯೋಜನ ಆಗಬೇಕು. ಆ ನಿಟ್ಟಿನಲ್ಲಿ ಕಾಮಗಾರಿ ಬೇಗ ಪೂರ್ಣಗೊಳಿಸಿ ಅನ್ನುವಂಥ ಒತ್ತಾಯ TV5 ಮಾಡ್ತಾ ಇದೆ.